ಹೌದು, ಇವತ್ತು ನಮ್ಮ ಮೈತ್ರಿ ಸಮನ್ವಯ ಸಮಿತಿಗಳು ಎಲ್ಲ ಕಡೆ ಸಭೆಗಳು ನಡೀತಾ ಇದೆ. ಇದೇ ರೀತಿ ಹೋಗ್ತಾ ಒಗ್ಗಟ್ಟಾಗಿ ಹೋದ್ರೆ ಇನ್ನೂ ನಾವು ಏನೇ ನಮ್ಮ ಕ್ಯಾಂಡಿಡೇಟ್ಗಳು ಏನೇನಿದ್ದಾರೆ ಅವರೆಲ್ಲರೂ ಪ್ರಚಂಡ ಬಹುಮತದಿಂದ ಗೆಲ್ತಾರೆ. ನಾವೆಲ್ಲ ಸಮನ್ವಯ ಸಮಿತಿಲಿ ಸಭೆಗಳಲ್ಲಿ ಭಾಗವಹಿಸಿ ಅವರು ಮನಸ್ಥಿತಿ ಏನಿದೆ, ನಮ್ಮ ಜೆ ಡಿ ಎಸ್ ಅವ್ರ ಮನಸ್ಥಿತಿ ಏನಿದೆ, ಅದೆಲ್ಲವನ್ನು ಶೇಖರಣೆ ಮಾಡ್ತಾ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡುವಂಥ ಪ್ರಯತ್ನಗಳು ಮಾಡ್ತಾ ಇದೀವಿ.
ಸರ್, ಕುಮಾರಣ್ಣರು ಕೂಡ ಈ ಬಾರಿ ಲೋಕಸಭೆ ಎಲೆಕ್ಷನ್ಗೆ ಮಂಡ್ಯದಿಂದ ಸ್ಪರ್ಧಿಸ್ತಿದ್ದಾರೆ, ಹೇಳಿ ಸರ್.
ಹೌದು, ಮಂಡ್ಯದಿಂದ ಯಾಕೆ ಕುಮಾರಣ್ಣ ಸ್ಪರ್ಧಿಸಿದ್ರು ಈ ಸರಿ ಖಂಡಿತವಾಗ್ಲೂ ಗೆಲ್ತಾರೆ. ಯಾಕೆ ಅಂತ ಹೇಳಿದ್ರೆ ಲಾಸ್ಟ್ ಟೈಮ್ ನಿಖಿಲ್ ಕುಮಾರಸ್ವಾಮಿ ಸೋಲ್ಸಿದ್ರು. ಈ ಸರಿ ಖಂಡಿತವಾಗ್ಲೂ ಕುಮಾರಸ್ವಾಮಿನ ಗೆಲ್ಸಿ ಅವ್ರನ್ನ ಲೋಕಸಭೆ ಕಳಿಸ್ತಾರೆ. ಅವ್ರು ಲೋಕ ಸೆಂಟ್ರಲ್ ಕೇಂದ್ರ ಸಚಿವರು, ಕೇಂದ್ರ ಮಂತ್ರಿ ಆಗೋದಂತೂ ಖಂಡಿತ ಕಡಖಂಡಿತ ಸತ್ಯ.
ಕೇಂದ್ರ ಮಂತ್ರಿಗಳು.
ಯಾಕೆಂದ್ರೆ ನಾನೊಬ್ಬ ಮಂಡ್ಯದವನಾಗಿ, ಮಂಡ್ಯ ಕೆರಕೋಟು ಮಾರ್ಗೋಡ್ನಳ್ಳಿಯವರಾಗಿ ಹೇಳೋದಂದ್ರೆ ಮಂಡ್ಯದ ನಾಡಿ ಮಿಡಿತ ಸರಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಪ್ರಚಂಡ ಬಹುಮತವನ್ನು ಕೊಟ್ಟು ಗೆಲ್ಲಿಸ್ತಾರೆ.
ಸರ್, ಸುಮಲತಾ ಬೆಂಬಲ ವ್ಯಕ್ತ ವ್ಯಕ್ತಪಡಿಸಿಲ್ಲ ಇನ್ನೂ, ಹೋಗಿದ್ದಾರೆ.
ಆಗಿದೆ ಆಗಿದೆ.
ಇದ್ರ ಬಗ್ಗೆ ಏನಾದ್ರು?
ಮೂರನೇ ತಾರೀಕು ಹೇಳ್ತೀನಿ, ಇವತ್ತೇ ನಾಳೆ
ಅಲ್ಲಿ ಮೂರನೇ ತಾರೀಕು ಅವರು ಡಿಸೈಡ್ ಮಾಡಿ ಹೇಳ್ತಾರೆ. ಅವರೆಲ್ಲ ಒಗ್ಗಟ್ಟಾಗಿ ಹೋಗುವಂತ ಚಾನ್ಸಸ್ ತುಂಬಾ ಇದೆ ಸುಮಲತಾ ಅವರು. ಯಾಕೆಂದ್ರೆ ಬಿಜೆಪಿ ಅವರ ಮಾತನ್ನ ತೆಗೆದಾಕಲ್ಲ ಅವರು. ಬಿಜೆಪಿ ಅವರು ಅಮಿತ್ ಶಾ ಮತ್ತೆ ಇವ್ರು ಮೋದಿ ಅವರು ಹೇಳಿದ್ರಿಂದ ಅವರು ಖಂಡಿತವಾಗ್ಲೂ ಕುಮಾರಣ್ಣಂಗೆ ಸಪೋರ್ಟ್ ಕೊಡ್ತಾರೆ, ಕುಮಾರಣ್ಣ ಜೊತೆ ನಿಂತ್ಕೋತಾರೆ, ಗೆಲ್ಸೇ ಗೆಲ್ಲಿಸ್ತಾರೆ.
ಸರ್, ಆಡಳಿತ ಪಕ್ಷ ಜೆ ಡಿ ಎಸ್ ಅವರು ಕಾರ್ಯಕರ್ತರು ಒಗ್ಗಟ್ಟಾಗಿಲ್ಲ ಅಂತ ಆರೋಪ ಮಾಡ್ತಾರೆ, ಈ ನಿಟ್ಟಿನಲ್ಲಿ ತಮ್ಮ
ಸರ್, ಸ್ಥಳೀಯವಾಗಿ ಸರ್, ವಾರ್ಡ್ ಮಟ್ಟದಲ್ಲಿ ಆಗ್ಬೋದು, ಇಲ್ಲ ಗ್ರಾಮ.
ಇಲ್ಲ ಇಲ್ಲ, ಅದು ಸಣ್ಣ ಪುಟ್ಟ ಗೊಂದಲಗಳು ಎಲ್ಲ ಕಡೆ ಎಲ್ಲ ಒಂದೇ ಪಾರ್ಟಿ ಇರ್ತದೆ, ಎರಡು ಪಾರ್ಟಿ ಸೇರ್ಕೊಂಡು ಮಾಡೋದ್ರಿಂದ ಸಣ್ಣ ಪುಟ್ಟ ಗೊಂದಲಗಳು ಇರ್ತದೆ. ಆ ಗೊಂದಲಗಳ ಗೊಂದಲಗಳೆಲ್ಲ ಬಗೆಹರಿತಾ ಇದೆ. ಇನ್ನು ಎಲೆಕ್ಷನ್ ಸ್ಟಾರ್ಟ್ ಆಗ್ಬೇಕು, ಇನ್ನು ಇನ್ನು ಸ್ಟಾರ್ಟ್ ಆಗ್ತಾ ಇದೆ. ಈ ಏಪ್ರಿಲ್ ನಾಲ್ಕನೇ ತಾರೀಕು ಆದ್ಮೇಲೆ ಎಲ್ಲ ನಾಮಿನೇಷನ್ ಪ್ರಕ್ರಿಯೆ ಮುಗ್ದಾದ್ಮೇಲೆ ಒರಿಜಿನಲ್ ಎಲೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಆ ಸಂದರ್ಭದಲ್ಲಿ ಆ, ನಾವೆಲ್ಲ ಕೂತ್ ಮಾತುಕತೆ ಮಾಡಿ ಏನೇ ಸಣ್ಣ ಪುಟ್ಟ ಗೊಂದಲಗಳಿದ್ರು ಸರಿ ಮಾಡ್ಕೊಂಡು ಮುಂದೆ ಹೋಗ್ತೀವಿ.
ಸರ್, ನೀವು ಕೂಡ ರಾಜಾಜಿನಗರ ವಾರ್ಡ್ ಅಧ್ಯಕ್ಷರಿದ್ದೀರಿ, ಆ, ಅದೇ ಕ್ಷೇತ್ರದ
ಕ್ಷೇತ್ರದಲ್ಲಿ
ಕ್ಷೇತ್ರ
ಯಾವ ರೀತಿ ಎಲೆಕ್ಷನ್ ನಡೀತಾ ಇದೆ?
ಇಲ್ಲ, ಅಲ್ಲಿ ಈಗ ನಾವು ನಾವು ಬಿಜೆಪಿ ಜೊತೆ ಎಲ್ಲ ಮಾತಾಡಿ ಬಿಜೆಪಿ ಎಂ ಎಲ್ ಎ ಅವರಾದಂಥ ಸುರೇಶ್ ಕುಮಾರ್ ಅವರು ನಮ್ಮೆಲ್ಲ ಸಭೆ ಕರೆಸಿ ನಾವೆಲ್ಲ ನಮ್ಮ ರಾಜೇಂದ್ರ ಕಮಿಟಿ ಎಲ್ಲ ಸೇರಿ ಸಭೆ ಮಾಡಿದ್ದೀವಿ.
ಸಭೆ ಆಗಿದೆ,
ಅವ್ರು ಎಲ್ಲಾ ರೀತಿಯಾದಂಥ ಸಪೋರ್ಟ್ ನಮ್ಗೆ ಕೊಡ್ಲಿಕ್ಕೆ ರೆಡಿ ಇದ್ದಾರೆ. ನಾವು ಎಲ್ಲಾ ರೀತಿಯಾದಂಥ ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ನಾವು ರಾಜನಗರದಲ್ಲಿ ಸರಿ ಪಿ ಸಿ ಮೋಹನ್ ಅವ್ರನ್ನ ಗೆಲ್ಲಿಸ್ತೀವಿ.
ಜೆಡಿಎಸ್ ನ ಮೂರು ಸ್ಥಾನಗಳು ಪಡ್ಕೊಳ್ತೀರಾ ಸರ್ ಈ ಸಲ?
ಖಂಡಿತ ಪಡ್ಕತ್ತೀವಿ.
ಮೂರಕ್ಕೆ ಮೂರಕ್ಕೆ ಮೂರು ಗೆಲ್ತೀವಿ.
ಖಂಡಿತ.
ಜೊತೆಗೆ ನಮ್ಮ ಡಾಕ್ಟ್ರು
ನಾಲ್ಕು ಡಾಕ್ಟ್ರು,
ನಾಲ್ಕು ಗ್ರಾಮಾಂತರ,
ಡಾಕ್ಟ್ರು ಗ್ರಾಮಾಂತರದಿಂದ ಡಾಕ್ಟ್ರು ಗೆಲ್ತಾರೆ.
ನಾಲ್ಕು ಡಾಕ್ಟ್ರು
ನಾಲ್ಕು ಕ್ಷೇತ್ರ.
ನಿಮ್ ಪರಿಚಯ ಹೆಂಗೆ
ನಾನು ಎಂ ಆರ್ ಶಶಿಕುಮಾರ್, ರಾಜನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ.
ಹೇಳಿ.
ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಮುಖಂಡನಾಗಿ ನಾನು ಹೇಳಿದೆ ಅಂದರೆ, ಈ ಬಾರಿ ಪಿ ಸಿ ಮೋಹನ್ ಅವರು ಬೆಂಗಳೂರು ಉತ್ತರ ಗೆಲ್ತಾರೆ.
ಎರಡೇ ಮಾತು ಮಾತಾಡ.
ಅದೇ ರೀತಿ ಬೆಂಗಳೂರು ದಕ್ಷಿಣ, ಉತ್ತರ ಮತ್ತು ಗ್ರಾಮಾಂತರ ನಾಲ್ಕು ಕ್ಷೇತ್ರಗಳು ಭರ್ಜರಿ ಬಹುಮತಗಳಿಂದ ಮೋದಿ ಸರ್ಕಾರ ಮತ್ತೊಮ್ಮೆ ರಚನೆ ಆಗುತ್ತೆ. ದೇವೇಗೌಡರು ಈ ಸಾರಿ ಒಂದು ಎಲ್ಲ ಯೋಜನೆಗಳನ್ನು ಮಾಡಿ ರಾಷ್ಟ್ರ ಬ ನಿರ್ಮಾಣಕ್ಕೋಸ್ಕರ, ಭವ್ಯ ರಾಷ್ಟ್ರ ನಿರ್ಮಾಣಕ್ಕೋಸ್ಕರ ಬೆಂಬಲ ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ಗೆಲ್ಲೋ ಮೂಲಕ ಮತ್ತೆ ಅವರು ಕೇಂದ್ರ ಪ್ರಭಾವಿ ಮಂತ್ರಿ ಆಗ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ಜನತಾದಳ ದೊಡ್ಡ ಮಟ್ಟದಲ್ಲಿ ಶ ಬಿಜೆಪಿ ಮತ್ತು ಜನತಾದಳ ದೊಡ್ಡ ಶಕ್ತಿ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ಮೇಡಮ್, ನೀವು ಹಂಗೆ
ನಮ್ಮ ಹೆಸರು?
ಜಯಕುಮಾರ್ ಗೌಡ್ರು ಅಂತ.
ಈ ಹೊಂದಾಣಿಕೆ ಆಗಿರೋದು ನಮಗೆ ಬಹಳ ಖುಷಿ ತಂದಿದೆ. ಎಲ್ಲ ಕ್ಷೇತ್ರದಲ್ಲೂ ನಾವು ಗಮನಿಸ್ತಾ ಇದ್ದೀವಿ, ನಿಮ್ಮ ಮೀಡಿಯಾ ಮೂಲಕ ಅಥವಾ ಪತ್ರಿಕೆಗಳಲ್ಲಿ ಬರ್ತಾ ಇದೆ, ಎಲ್ಲರೂ ಕೂಡ ಖುಷಿಯಾಗಿ ಹೊಂದಾಣಿಕೆಯಿಂದ ಹೋಗ್ತಿದ್ದಾರೆ. ಅದರಿಂದ ನಮಗೆ ಬೆಂಗಳೂರಲ್ಲಿ ಮೂರು ಕ್ಷೇತ್ರನೂ ಗೆಲ್ತೀವಿ, ಪ್ಲಸ್ ಗ್ರಾಮಾಂತರ ಕೂಡ ನಾವು ಡಾಕ್ಟರ್ನ ಗೆಲ್ಲಿಸ್ತೀವಿ ಅನ್ನೋ ಆಶ್ವಾಸನೆ ಇದೆ ಸರ್.
ನಿಮ್ಮ ಹೆಸರು?
ಇವತ್ತು ಸಭೆ ಕರೆದದ್ದು ಏನು ಉದ್ದೇಶ ಮೇಡಮ್?
ಹ್ಮ್ ಈಗ ಸಭೆ ಕರೆದಿದ್ದು ಎಲ್ಲ ಪಿ ಸಿ ಮೋಹನ್ ಮತ್ತೆ ಡಾಕ್ಟರ್ ಬಂದಿದ್ರು ಜಂಟಿಯಾಗಿ.
ಸಮನ್ವಯ ಸಭೆ, ಜಂಟಿ ಜಂಟಿಯಾಗಿ ಜಂಟಿಯಾಗಿ
ಅಂದ್ರೆ ಇವರು ನಮ್ಮ ಕೇಂದ್ರದ ಅಭ್ಯರ್ಥಿಯಾಗಿದ್ದಾರೆ. ತಾವೆಲ್ಲರೂ ಕೂಡ ಸಾಮತದಿಂದ ಅವ್ರಿಗೆ ಬೆಂಬಲ ಕೊಡಬೇಕು, ಅವರಿಗೆ ಪ್ರಾಮಾಣಿಕವಾಗಿ ನೀವು ಕೆಲಸ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ಸಭೆ ಕರೆದಿದ್ದು.
ಸಮನ್ವಯ.
ಸರ್, ಹಂಗೆ ಮಧ್ಯ ಬಂದ್ಬಿಟ್ಟು.
Thank you.
ಲಕ್ಷ್ಮಿ ಅಂತ, senior vice president, Bangalore city.
ನಾವು ನಲವತ್ತೈದು ವರ್ಷ ಆಯಿತು, ಮೂವತ್ತು ವರ್ಷದಿಂದ ಓಟ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇದುವರೆಗೂ ನಾವು ಬಿ ಜೆ ಪಿ ಓಟ್ ಹಾಕಿಲ್ಲ. ಆದರೆ ನಮ್ಮ ವರಿಷ್ಠರು ಏನು ಹೇಳ್ತಾರೋ ಅದನ್ನ ಪಾಲನೆ ಮಾಡ್ತೀವಿ. ಅದರ ಪ್ರಕಾರ ನಾವು ಏನು ಹೇಳ್ತಾರೋ ಆ ಪ್ರಕಾರ ನಾವು ಕೆಲಸ ಮಾಡ್ತೀವಿ.
ಸೊ ವರಿಷ್ಠರ ಮಾತಿಗೆ ಯಾವುದೇ ರೀತಿ ತ್ಯಾಗಕ್ಕೂ ತಾವು ಸಿದ್ಧರಿದ್ದೀರಿ?
ಹೌದೌದು, ಯಾವುದೇ ರೀತಿ ತ್ಯಾಗಕ್ಕೆ ನಾವು ಸಿದ್ಧವಾಗಿರ್ತೀವಿ. Okay okay sir.